ಎರಡನೇ ತರಗತಿ ಕನ್ನಡಕ್ಕೆ ಸಂಬಂಧಪಟ್ಟ ತಂಗಿಯ ಪತ್ರ, ತಂಗಿಯ ಪತ್ರ ಅನ್ನುವಂಥ ಈ ಸುಂದರವಾದ ಹಾಡನ್ನು ಕೇಳೋಣ. ನಿಮ್ಮ ಸ್ನೇಹಿತರಿಗೆ ಹಾಡನ್ನು ಶೇರ್ ಮಾಡಿ. ನೀ ಪುಟಾಣಿ ಮಕ್ಕಳೇ, ನೀವು ನನ್ನ ಜೊತೆ ಹಾಡಿ ಹಾಡ್ತಾ ಹಾಡ್ತಾ ಕಲಿತಾ ಹೋಗ್ಬೋದು. ಪುಟಾಣಿ ಮಕ್ಕಳೇ, ಇದು ಎರಡನೇ ತರಗತಿ ಸಂಬಂಧಪಟ್ಟ ಈ ಸುಂದರವಾದ ಹಾಡನ್ನು ಕೇಳೋಣ ಬನ್ನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಣ್ಣ ಅಣ್ಣ ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ, ಅಣ್ಣ ಅಣ್ಣ ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ. ಬರುತ್ತಲಿ ನಿನ್ನಯ ಪ್ರೀತಿಯ ತಂಗಿಗೆ ಉಡುಗೊರೆ ತಾರಣ್ಣ, ಉಡುಗೊರೆ ತಾರಣ್ಣ. ಬರುತ್ತಲಿ ನಿನ್ನಯ ಪ್ರೀತಿಯ ತಂಗಿಗೆ ಉಡುಗೊರೆ ತಾರಣ್ಣ. ಅಣ್ಣ ಅಣ್ಣ ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ. ಪೌಡರ್ ಶಾಂಪೂ ಬಣ್ಣದ ಬಳೆಗಳು ಬೇಕೇ ಬೇಕಣ್ಣ. ಪೌಡರ್ ಶಾಂಪೂ ಬಣ್ಣದ ಬಳೆಗಳು ಬೇಕೇ ಬೇಕಣ್ಣ. ಚಕ್ಕುಲಿ ಚೂಡ ರುಚಿಕರ ಪೇಡ ತಂದರೆ ಸಾಕಣ್ಣ. ಚಕ್ಕುಲಿ ಚೂಡ ರುಚಿಕರ ಪೇಡ ತಂದರೆ ಸಾಕಣ್ಣ. ಅಣ್ಣ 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 ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ, ಊರಿಗೆ ಬಾರಣ್ಣ. ಸಮಯವ ಕಳೆಯಲು ಕತೆಗಳ ಪುಸ್ತಕ ತರುವೆಯ ಏನಣ್ಣ. ಸಮಯವ ಕಳೆಯಲು ಕತೆಗಳ ಪುಸ್ತಕ ತರುವೆಯ ಏನಣ್ಣ. ಅನುದಿನ ನಿನ್ನಯ ದಾರಿಯ ಕಾಯುವೆ ಮರೆಯಲು ಬೇಡಣ್ಣ, ಮರೆಯಲು ಬೇಡಣ್ಣ, ಮರೆಯಲು ಬೇಡಣ್ಣ. ಅಣ್ಣ ಅಣ್ಣ ಏ ಅಣ್ಣ ಅಣ್ಣ ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ. ಅಣ್ಣ ಅಣ್ಣ ರಜೆಯಲ್ಲಿ ಮರೆಯದೆ ಊರಿಗೆ ಬಾರಣ್ಣ, ಊರಿಗೆ ಬಾರಣ್ಣ, ಊರಿಗೆ ಬಾರಣ್ಣ. ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವರ್ಗದವರೇ, ನಮ್ಮ ಈ ಒಂದು ಹೊಸ channel Ramraj kids T V ಹೊಸ ಚಾನಲನ್ನು ನೀವು ಇದನ್ನು ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.